ಎಷ್ಟೇ ವಯಸ್ಸಾಗಿರಲಿ, ನಿಮಗೆ ವೀಕ್ನೆಸ್ ಆಗಿರಲಿ, ಚಿಕ್ಕ ಮಕ್ಕಳಾಗಿರಲಿ, ದೊಡ್ಡವರಾಗಿರಲಿ, ಈ ಮನೆಮದ್ದು ಮಾಡಿ ನೋಡಿ, ನಿಮ್ಮಲ್ಲಿ ಒಂದು ಎನರ್ಜಿ ಬರುತ್ತೆ, ಒಂದು ಪವರ್ ಬರುತ್ತೆ. ಪದೇ ಪದೇ ಸುಸ್ತಾಗ್ತಾ ಇರುತ್ತೆ, ಇಡೀ ಬಾಡಿಯಲ್ಲಿ ವೀಕ್ನೆಸ್ ಆದ ಹಾಗೆ ಅನಿಸ್ತಾ ಇರುತ್ತೆ. ಚಿಕ್ಕ ಕೆಲಸ ಮಾಡಿದ್ರು ಕೂಡ ಎಷ್ಟು ಕೆಲಸ ಮಾಡಿದೀವಿ ಅಂತ ಸುಸ್ತಾಗ್ತಾ ಇರುತ್ತೆ. ಯಾವುದೇ ಕೆಲಸ ಮಾಡಲಿಕ್ಕೆ ಆಸಕ್ತಿನೇ ಇರೋದಿಲ್ಲ, ನಿರಾಸಕ್ತಿ ಉಂಟಾಗಿರುತ್ತೆ. ದೇಹದ ಹಲವಾರು ಭಾಗಗಳಲ್ಲಿ ಮೂಳೆಗಳಲ್ಲಿ ನೋವು ಬರೋದು, ಮಸಲ್ಸ್ ಪೇನ್ ಆಗೋದು, ನರಗಳಲ್ಲಿ ಸೆಳೆತ ಬರ್ತಾ ಇರುತ್ತೆ, ಕೈ ಕಾಲು ನೋವು ಬರುವುದು, ಕೈ ಕಾಲು ಮೂಮೆಂಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಮತ್ತೆ ಸೊಂಟ ನೋವು, ಮಂಡಿ ನೋವು, ಬೆನ್ನು ನೋವು ಬರ್ತಾ ಇರುತ್ತೆ, ಕುತ್ತಿಗೆ ನೋವು ಬರ್ತಾ ಇರುತ್ತೆ. ಇಂತಹ ಯಾವುದೇ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಕಡಿಮೆ ಮಾಡಿ ನಮ್ಮ ದೇಹಕ್ಕೆ ಇದು ಒಂದು ಎನರ್ಜಿನ ಕೊಡುತ್ತೆ. ಇದು ನಮ್ಮ ಕೂದಲಿಗೆ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ವೆಯ್ಟ್ ಲಾಸ್ ಮಾಡ್ಲಿಕ್ಕಂತೂ ಇದು ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ನಮ್ಮ ಹೃದಯಕ್ಕಂತೂ ತುಂಬಾ ಒಳ್ಳೆಯದು. ಯಾಕಂದರೆ ಇದು ಬಿ ಪಿನ ಕಂಟ್ರೋಲ್ ಮಾಡುತ್ತೆ, ಶುಗರನ್ನು ಕಂಟ್ರೋಲ್ ಮಾಡುತ್ತೆ, ನಮ್ಮ ಮೆದುಳಿನ ಶಕ್ತಿ ಕೂಡ ಇದು ತುಂಬಾ ಒಳ್ಳೆಯದು, ನಮ್ಮ ಮೆಮೊರಿ ಪವರನ್ನು ಹೆಚ್ಚಿಸುತ್ತೆ. ಅದ್ರ ಜೊತೆಗೆ ನಮ್ಮ ಇಡೀ ನರನಾಡಿಗಳಿಗೂ ಕೂಡ ಇದು ಒಂದು ಶಕ್ತಿನ, ಎನರ್ಜಿನ ಕೊಡುತ್ತೆ. ಎಂಥ ವೀಕ್ನೆಸ್ ಆಗಿರೋರು ಕೂಡ ಈ ಮನೆಮದ್ದನ್ನು ಮಾಡಿದ್ರೆ ಎದ್ದು ಓಡೋ ರೀತಿ ಆಗತ್ತೆ, ಅಷ್ಟು ತಾಕತ್ತಿದೆ ಈ ಮನೆಮದ್ದಿಗೆ. ಹಾಗಾದರೆ ಬನ್ನಿ ಈ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಮಗೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ನೈಲಾನ್ ಸಾಬುದಾನಿ. ಹಂಡ್ರೆಡ್ ಗ್ರಾಮ್ ಆಗುವಷ್ಟು ನಾನು ತೊಗೊಂಡಿದ್ದೀನಿ ನೋಡಿ. ಇದನ್ನು ನಾವು ಪಾಯಸ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ, ಸಂಡಿಗೆ ಮಾಡಲಿಕ್ಕೆ ಕೂಡ ಇದನ್ನು ಉಪಯೋಗಿಸ್ತಾರಲ್ವ. ನಾನಿಲ್ಲಿ ಸ್ವಲ್ಪ ಸ್ಮಾಲ್ ಸೈಜ್ ಇರುವಂತಹ ನೈಲನ್ ಸಾಬುದಾನಿ ತೊಗೊಂಡಿದ್ದೀನಿ ನೋಡಿ. ಈ ಥರ ಚಿಕ್ಕ ಸೈಜ್ ಇರುತ್ತೆ. ನಿಮಗೆ ಇದು ಮಾರ್ಕೆಟಲ್ಲಿ ಸಿಗುತ್ತೆ. ಒಂದು ವೇಳೆ ನೈಲಾನ್ ಸಾಬುದಾನಿ ಸಿಕ್ಕಿಲ್ಲ ಅಂದರೆ, ಅಂದರೆ ಈ ಸ್ಮಾಲ್ ಸೈಜಿನ ಸಿಕ್ಕಿಲ್ಲ ಅಂದರೆ ಸ್ವಲ್ಪ ದೊಡ್ಡ ಸೈಜ್ ಇರುತ್ತಲ್ಲ, ರೌಂಡ್ ರೌಂಡ್ ಕಾಳು ಥರ, ಅದನ್ನೇ ಉಪಯೋಗಿಸಿ ಪರವಾಗಿಲ್ಲ. ನೋಡಿ, ನಾನಿಲ್ಲಿ ಸ್ಮಾಲ್ ಸೈಜ್ ಯಾಕೆ ತೊಗೊಳ್ತಾ ಇದ್ದೀನಿ ಅಂತ ಅಂದರೆ, ನಾವಿದನ್ನು ಚೆನ್ನಾಗಿ ಹುರಿಬೇಕಲ್ವ, ಹುರಿದಾಗ ಅದು ಅರಳು ಥರ ಚೆನ್ನಾಗಿ ಅರಳುತ್ತೆ. ಅಂದರೆ ಈ ಮಂಡಕ್ಕಿ ಕಾಳು ಅಂತೀವಲ್ಲ, ಆ ಥರ ಆಗುತ್ತೆ ನೋಡಿ. ಇವಾಗ ನೀವು ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಎಲ್ಲ ಸಾಬುದಾನಿ ಸಹಿತ ಗರಿ ಗರಿಯಾಗಿದೆ ಅಂತ ಹೇಳಿ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಆರಲಿಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಸಾಬುದಾನಿ ಕೂಡ ನಮ್ಮ ದೇಹಕ್ಕೆ ಒಂದು ಎನರ್ಜಿನ ಕೊಡುತ್ತೆ, ಮತ್ತು ನಮಗೆ ಒಂದು ತಂಪಿನ ಗುಣವನ್ನು ಕೊಡುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಕಪ್ಪು ಎಳ್ಳನ್ನು ಹಾಕ್ಕೊಳ್ಳೋಣ. ಕಪ್ಪು ಎಳ್ಳನ್ನು ಯಾಕೆ ತಗೊಳ್ತಾ ಇದ್ದೀವಿ ಅಂದರೆ, ಇದರಲ್ಲಿ ರಿಚ್ ಆದ ನ್ಯೂಟ್ರಿಯೆಂಟ್ಸ್ ಇದೆ, ಮತ್ತು ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಜೊತೆಗೆ ಇದರಲ್ಲಿ ರಿಚ್ ಆದಂಥ ಮಿನರಲ್ಸ್ ಇದೆ, calcium, magnesium, manganese, copper, phosphorus, potassium, zinc. ಈ ಎಲ್ಲ ಅಂಶಗಳು ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗಲಿಕ್ಕೆ ಮತ್ತು ನಮ್ಮ ಹಲ್ಲುಗಳು ಗಟ್ಟಿಯಾಗಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು, ಮತ್ತು ಹೇರ್ ಗ್ರೋತಿಗಂತೂ ತುಂಬಾ ಒಳ್ಳೆಯದು.
ಇದು ನಮ್ಮ ಸ್ಕಿನ್ನಿಗೆ ಒಳ್ಳೆಯದು.
ಇದರಲ್ಲಿ ರಿಚ್ ಆದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಇದು ಕೂಡ ನಮ್ಮ ಬ್ಲಡ್ ಪ್ರೆಷರನ್ನು ಮೇಂಟೈನ್ ಮಾಡುತ್ತೆ. ಅದಲ್ಲದೆ ಬ್ಲಡ್ ಶುಗರನ್ನು ರೆಗ್ಯುಲೇಟ್ ಮಾಡಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಎಳ್ಳು ನಮ್ಮ ಹೆಲ್ತಿಗೆ ಎಷ್ಟು ಒಳ್ಳೆಯದಂದರೆ ಇದರಲ್ಲಿ ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸ್ ಕೂಡ ಇದೆ. ಎಂತಹ ಅದ್ಭುತವಾದಂಥ ಮೆಡಿಸಿನಲ್ ಪ್ರಾಪರ್ಟೀಸ್ ಈ ಎಳ್ಳಿನಲ್ಲಿ ಇದೆ ಅಂತ ಹೇಳಿ. ಹಿಂದೆ ತುಂಬ ಜನ ಎಳ್ಳಿನಿಂದ ಚಟ್ನಿ, ಗೊಜ್ಜು, ಉಂಡೆ ಹೀಗೆಲ್ಲ ತಯಾರಿ ಮಾಡ್ಕೊಂಡು ತಿಂತಾಯಿದ್ರು. ಸಂಕ್ರಾಂತಿ ಬಂದರೆ ಮಾತ್ರ ನಾವು ಎಳ್ಳನ್ನು ತಿಂತೀವಿ, ಅದು ಕಡಿಮೆ ಪ್ರಮಾಣದಲ್ಲಿ. ಡೈಲಿ ನಾವು ಎಳ್ಳನ್ನು ಬಳಸಬೇಕು, ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು.
ಕೆಲವರು
ಅವರಿಗೆ ತುಂಬಾ ಒಣ ಚರ್ಮ ಇರುತ್ತೆ, ಸ್ವಲ್ಪ ಚಳಿಗಾಲ ಬಂದರೆ ಸಿಕ್ಕಾಪಟ್ಟೆ ಹೊಡಿತಿರುತ್ತೆ, ಮತ್ತು ರಿಂಕಲ್ಸ್ ಜಾಸ್ತಿ ಆಗ್ತಾ ಇರುತ್ತೆ, ಮತ್ತು ಹಿಮ್ಮಡಿ ಒಡೆತ ಜಾಸ್ತಿ ಆಗ್ತಾ ಇರುತ್ತೆ. ಏನು ಮಾಡಿದರೂ ಅದು ವಾಸಿ ಆಗ್ತಿರೋದಿಲ್ಲ. ಅಂಥವರು ನೀವು ಎಳ್ಳು ಸೇವನೆ ಮಾಡ ಮಾಡ್ತಾ ಬನ್ನಿ, ನಿಮ್ಮ ಇಡೀ ಬಾಡಿ ಕೂಡ ಮಾಯ್ಶ್ಚರ್ ಆಗುತ್ತೆ. ಇದರಿಂದ ನಿಮಗೆ ಹಿಮ್ಮಡಿ ಒಡೆತ ಕಡಿಮೆ ಆಗುತ್ತೆ. ಮತ್ತು ಯಾವಾಗ ನಮ್ಮ ಬಾಡಿ ಹೈಡ್ರೇಟ್ ಆಗುತ್ತೆ, ತುಂಬ ಚೆನ್ನಾಗಿ ಮಾಯ್ಶ್ಚರಿಗೆ ಒಳಗಾಗುತ್ತೆ, ಆವಾಗ ಬೇಡ ಅಂದ್ರೂ ರಿಂಕಲ್ಸ್ ಎಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ.
ಯಾವಾಗ
ನಾವು ಹೆಂಗೆ ಆಗ್ತಾ ಬರ್ತೀವಿ, ನಮ್ಮ ಕೀಲುಗಳಲ್ಲಿ ಗ್ರೀಸ್ ಅಥವಾ ಸೈನೋವೆಲ್ ಫ್ಲೂಯಿಡ್ ಉತ್ಪತ್ತಿಗೂ ಕೂಡ ಇದು ಕಾರಣ ಆಗುತ್ತೆ.
ಗ್ರೀಸ್
ಜಾಯಿಂಟ್ ಪೇನ್, ಬ್ಯಾಕ್ ಪೇನ್, ಸೊಂಟ ನೋವು, ಮಂಡಿ ನೋವು, ಈ ಥರ ಯಾವುದೇ ರೀತಿಗೆ ನೋವುಗಳಿದ್ರು, ಸಂಧಿವಾತಗಳಿದ್ರೂ ಕೂಡ ಕಡಿಮೆ ಆಗುತ್ತೆ. ಈ ಎಳ್ಳನ್ನು ನಾವು ಚೆನ್ನಾಗಿ ಪಟಪಟ ಅನ್ನೋ ರೀತಿ ಹುರ್ಕೊಳ್ಬೇಕು. ನೆಕ್ಸ್ಟ್ ನಾವಿವಾಗ ಇದಕ್ಕೆ ಹಂಡ್ರೆಡ್ ಗ್ರಾಮ್ ಉದ್ದಿನ ಬೇಳೆಯನ್ನು ಹಾಕೊಳ್ಳೋಣ. ನಾನಿಲ್ಲಿ ಬೇಳೆ ಆಗಿರುವಂತಹ ಉದ್ದಿನ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈ ಉದ್ದಿನ ಬೇಳೆ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ ಇದು ನಮ್ಮ ಇಡೀ ದೇಹಕ್ಕೆ ಶಕ್ತಿಯನ್ನು, ತಾಕತ್ತನ್ನು ಕೊಡುವಂಥದ್ದು. ಇದರಲ್ಲಿ ಹೈ ಪ್ರೋಟೀನ್ ಇದೆ, ಹೈ ಫೈಬರ್ ಅಂಶ ಇದೆ, ಇದರಲ್ಲೂ ರಿಚ್ ಆದಂಥ ಮಿನರಲ್ಸ್ ಅಂಶಗಳಿದೆ. ಹಾಗಾಗಿ ನಮ್ಮ ಬೋನ್ ಡೆನ್ಸಿಟಿ ಕೂಡ ಇದು ತುಂಬಾ ಒಳ್ಳೆಯದು. ಮಸಲ್ಸ್ಗಳು ಬಿಲ್ಟಪ್ ಆಗಲಿಕ್ಕೆ, ಮಸಲ್ಸ್ ಸ್ಟ್ರಾಂಗ್ ಆಗಲಿಕ್ಕೆ ಕೂಡ ಈ ಉದ್ದಿನಬೇಳೆ ತುಂಬಾ ಒಳ್ಳೆಯದು. ನಮ್ಮ ನರ್ವ್ ಸಿಸ್ಟಮನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ, ಜೊತೆಗೆ ನಮ್ಮ ಬಾಡಿ ವೆಯ್ಟನ್ನು ಮೇಂಟೈನ್ ಮಾಡಲಿಕ್ಕೆ ಕೂಡ ಉದ್ದಿನಬೇಳೆ ತುಂಬ ಒಳ್ಳೆಯದು. ನೋಡಿ, ಉದ್ದಿನಬೇಳೆ ಸ್ವಲ್ಪ ಬ್ರೌನಿಶ್ ಆಗ್ತಾ ಇದೆ. ಇಷ್ಟಾದರೆ ಸಾಕಾಗತ್ತೆ. ನೋಡಿ, ಈ ಬಣ್ಣ ಬರಬೇಕು, ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿಲ್ಲ ಅಂದರೆ ಸ್ವಲ್ಪ ಹಸಿ ಹಸಿ ಅನಿಸ್ತಾ ಇರುತ್ತೆ. ಅದಕ್ಕೆ ಚೆನ್ನಾಗಿ ಉದ್ದಿನಬೇಳೆನ ಫ್ರೈ ಮಾಡಬೇಕು. ಇವಾಗ ಇಷ್ಟಾದರೆ ಸಾಕಾಗತ್ತೆ. ಇದನ್ನು ಮತ್ತೆ ನಾವು ಪ್ಲೇಟಿಗೆ ಹಾಕೊಳ್ಳೋಣ. ಲಾಸ್ಟಲ್ಲಿ ಇನ್ನೊಂದು ಹೆಲ್ದಿಯಾದಂಥ ಇಂಗ್ರೀಡಿಯೆಂಟ್ಸನ್ನು ಹಾಕೊಳ್ಳೋಣ. ಅದು ಯಾವುದು ಅಂದರೆ ಬಾರ್ಲಿ. ಬಾರ್ಲಿಯಲ್ಲಂತೂ ಹೈ ಫೈಬರ್ ಅಂಶ ಇದೆ, ಇದರಲ್ಲಿ ಬೀಟಾ ಗ್ಲೂಕನ್ ಅಂಶ ಇದೆ. ಇದು ಕೊಲೆಸ್ಟ್ರಾಲನ್ನು ರೆಡ್ಯೂಸ್ ಮಾಡೋದ್ರ ಜೊತೆಗೆ ಬ್ಲಡ್ ಶುಗರ್ ಲೆವೆಲನ್ನು ಮೇಂಟೈನ್ ಮಾಡಲಿಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ಫೈಬರ್ ಅಂಶ ತುಂಬಾ ಇದೆ, ಹಾಗಾಗಿ ಇದು ನಮ್ಮ ಡೈಜೆಷನಿಗಂತೂ ತುಂಬಾ ಒಳ್ಳೆಯದು. ಮತ್ತು ನಮ್ಮ ಬಾಡಿಯಲ್ಲಿರುವ ಹೀಟನ್ನು ಇದು ಕಡಿಮೆ ಮಾಡಲಿಕ್ಕೆ ಒಳ್ಳೆಯದು. ಹಾಗಾಗಿ ನಮ್ಮ ಮೈಂಡನ್ನು ಕೂಲಾಗಿಡಲಿಕ್ಕೆ, ತುಂಬಾ ನಾವು ಟೆನ್ಷನ್ ಮಾಡಿಕೊಂಡ್ರೆ ಈ ಬಾರ್ಲಿ ತಿಂದರೆ ನಾವು ಟೆನ್ಷನನ್ನು ಕಡಿಮೆ ಮಾಡ್ಕೊಳ್ಬೋದು.
ಅಂದರೆ ಬಾಡಿ
ಟೆಂಪ್ರೇಚರನ್ನು ಮೇಂಟೈನ್ ಮಾಡಲಿಕ್ಕೆ ಇದು ತುಂಬಾ ಒಳ್ಳೆಯದು. ನಮ್ಮ ದೇಹಕ್ಕೆ ಅತ್ಯಮೂಲವಾಗಿ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು, ಮಿನರಲ್ಸ್ಗಳು, ಈ ಎಲ್ಲ ಪದಾರ್ಥಗಳು ಇದರಲ್ಲಿದೆ. ಹಾಗಾಗಿ ಈ ನಾಲ್ಕು ಪದಾರ್ಥಗಳು ನಮ್ಮ ದೇಹಕ್ಕೆ ಒಂದು ಅದ್ಭುತವಾದಂಥ ಎನರ್ಜಿನ, ತಾಕತ್ತನ್ನು ಕೊಡುತ್ತೆ. ಅದು ಕಾಮಾಗಿ ಕೂಲಾಗಿ ನಮ್ಮ ಬಾಡಿಯ ಎಲ್ಲ ಆರ್ಗನ್ಸ್ಗಳು ತುಂಬ ಚೆನ್ನಾಗಿ ವರ್ಕ್ ಆಗುವ ಹಾಗೆ ಮಾಡುತ್ತೆ. ಇವಾಗ ನೋಡಿ, ಬಾರ್ಲಿ ಕೂಡ ಇದೇ ಥರ ನೀವು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರುವ ಹಾಗೆ ಹುರ್ಕೊಳ್ಬೇಕು. ಇದನ್ನು ಕೂಡ ನಾವು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಮತ್ತು ಈ ನಾಲ್ಕು ಪದಾರ್ಥಗಳು ಸ್ವಲ್ಪ ತಣ್ಣಗಾಗುವವರೆಗೂ ಬಿಡಬೇಕು. ನೋಡಿ, ಇವಾಗ ನೋಡಿ ಇದು ತಣ್ಣಗಾಗ್ತಾ ಬರ್ತಾ ಇದೆ. ಇದು ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಪೌಡ್ರಾಗಿ ಮಾಡ್ಕೊಳ್ಬೇಕು. ನೈಸ್ ಪೌಡ್ರನ್ನ ನಾವು ತಯಾರಿ ಮಾಡ್ಕೊಳ್ಬೇಕು. ನೀವು ಇದನ್ನು ಒಂದು ಸಲ ತಯಾರಿ ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಈ ಪೌಡ್ರನ್ನ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ಇದನ್ನು ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಹಿರಿಯ ವಯಸ್ಕರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಅವರಿಗಿರುವಂಥ ಸುಸ್ತು, ಸಂಕಟ, ಹಲವಾರು ಕಾಯಿಲೆಗಳಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಶುಗರ್ ಇರಲಿ, ಬಿ ಪಿ ಇರಲಿ, ಥೈರಾಯ್ಡ್ ಇರಲಿ. ನೀವು ಕೇಳ್ತೀರಾ ಕಮೆಂಟ್ಸಲ್ಲಿ, ಮೇಡಮ್ ಥೈರಾಯ್ಡ್ ಇರೋರು ತೊಗೊಳ್ಬೋದಾ, ಬಿ ಪಿ ಇರೋರು ತೊಗೊಳ್ಬೋದಾ? ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಇನ್ನೊಂದು ಬೆಸ್ಟ್ ಕ್ವಶನ್ ಕೇಳ್ತೀರಾ, ಪ್ರತಿಯೊಬ್ಬರು ಕೇಳೋದು, ಇದರಿಂದ ವೆಯ್ಟ್ ಜಾಸ್ತಿ ಆಗತ್ತಾ ಅಂಥೇಳಿ. ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಜಾಸ್ತಿ ಆಗೋದಿಲ್ಲ, ಇನ್ನೂ ನಮ್ಮ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ. ವೆಯ್ಟನ್ನು ಮೇಂಟೈನ್ ಮಾಡಲಿಕ್ಕೆ ಇದು ತುಂಬಾ ಒಳ್ಳೆಯದು. ನಾನು ವಿಡಿಯೋ ಎಂಡಲ್ಲಿ ಹೇಳ್ತೀನಿ ನಿಮಗೆ ವೆಯ್ಟ್ ಲಾಸ್ ಮಾಡ್ಕೊಳೋದಾದರೆ ಈ ಪೌಡರ್ನ ಹೇಗೆ ಯೂಸ್ ಮಾಡ್ಕೊಳ್ಬೇಕು ಅಂತ ಹೇಳಿ. ಇವಾಗ ನೋಡಿ, ನೈಸಾಗಿ ನಾವು ಮಿಕ್ಸಿಯಲ್ಲಿ ಈ ಪೌಡರ್ನ ಮಿಕ್ಸಿ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಒಂದು ಏರ್ ಟೈಟ್ ಕಂಟೈನರಿಗೆ ತುಂಬಿಟ್ಕೊಳ್ಬೋದು. ಇವಾಗ ಸೂಪರ್ ಆಗಿರುವಂಥ ಒಂದು ಪವರ್ಫುಲ್ ಪೌಡರ್ ರೆಡಿ ಆಯಿತು. ಇದನ್ನು ನಾವು ಹೇಗೆ ಪ್ರಿಪೇರ್ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ಇಲ್ಲಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಹಾಕ್ತಿದ್ದೀನಿ. ಸ್ಟವ್ ಆನ್ ಮಾಡಿದ್ದೀನಿ, ನೀರು ಕುದೀತಾ ಇದೆ. ನೆಕ್ಸ್ಟ್ ಈ ಕಡೆ ನಾವು ಒಂದು ಚಿಕ್ಕ ಬೌಲಿಗೆ ಒಂದು ಸ್ಪೂನ್ ಈ ಪೌಡ್ರನ್ನ ಹಾಕ್ಬಿಟ್ಟು ಸ್ವಲ್ಪ ಪೇಸ್ಟ್ ತಯಾರಿ ಮಾಡ್ಕೊಳ್ಳೋಣ. ಸ್ವಲ್ಪ ನೀರಾಗಿರಲಿ. ಇವಾಗ ನೋಡಿ, ನೀರು ಬಾಯ್ಲ್ ಆಗ್ತಾ ಇದೆ ಅಲ್ವಾ, ಇದಕ್ಕೆ ನಾವು ಆ ಪೇಸ್ಟನ್ನು ಹಾಕ್ಕೊಂಡು ಸ್ಟವ್ನ ಸ್ವಲ್ಪ ಸಿಮ್ ಮಾಡ್ಕೊಳ್ಬೇಕು. ಮತ್ತು ಈ ರೀತಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಚೆನ್ನಾಗಿ ನಾವು ಇದನ್ನು ಕುದಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಟೈಮ್ ತಗೊಳತ್ತೆ ಅಷ್ಟೇ. ನೀವು ಬೇಕಾದರೆ ಇನ್ನೂ ಒಂದು ಸ್ಪೂನ್ ಇದಕ್ಕೆ ಹಾಕಿ ಗಂಜಿ ಥರ ಬೇಕಾದ್ರೆ ತಯಾರಿ ಮಾಡ್ಕೊಳ್ಬೋದು, ಇಲ್ಲ ನೀವು ಕುಡಿಲಿಕ್ಕೆ ಮಾಲ್ಟ್ ಟೈಪ್ ಬೇಕಾದರೆ ಮಾಡ್ಕೊಳ್ಬೋದು. ಇಲ್ಲಿ ನಾನು ಮಾಲ್ಟ್ ಟೈಪ್ ಮಾಡೋದನ್ನು ಹೇಳ್ತಾ ಇದ್ದೀನಿ. ಡೈಲಿ ನೀವು ಟೀ ಕಾಫಿ ಬದಲು ಈ ಮಾಲ್ಟನ್ನು ಕುಡಿದ್ರೆ ನಿಮ್ಗೆ ಒಳ್ಳೆ ಎನರ್ಜಿ ಬರುತ್ತೆ, ಎಷ್ಟು ತಾಕತ್ತು ಬರುತ್ತೆ ಅಂತ. ನಿಮ್ಮ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಕೈ ಕಾಲುಗಳ ನೋವು ಬರೋದಿಲ್ಲ, ನೀವು ತುಂಬಾ ಫ್ಲೆಕ್ಸಿಬಲ್ ಆಗ್ತೀರಾ. ನಿಮಗೆ ಎಷ್ಟೇ ವಯಸ್ಸಾಗಿದ್ರೂ ಕೂಡ ತುಂಬಾ ಆ್ಯಕ್ಟಿವ್ ಆಗಿರ್ತೀರಾ. ನಿಮಗಿರುವಂಥ ಕಾಯಿಲೆಗಳೆಲ್ಲ ಕಡಿಮೆ ಆಗುತ್ತೆ, ನಿಮ್ಮ ಮೈಂಡ್ ಕೂಡ ತುಂಬ ಫ್ರೆಶ್ ಆಗುತ್ತೆ. ನೋಡಿ, ಇವಾಗ ರೆಡಿ ಆಗ್ತಾಯಿದೆ. ಇಷ್ಟು ಕುದ್ರೆ ಸಾಕು. ಇದಕ್ಕೆ ನೀವು ರುಚಿ ಇನ್ನೂ ಜಾಸ್ತಿ ಬೇಕು ಅಂದರೆ ಹಾಲನ್ನು ಸೇರಿಸ್ಕೊಳ್ಬೋದು, ಮತ್ತು ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳ್ಬೋದು, ಮತ್ತು ಬೇಕಾದರೆ ನೀವು ಇದಕ್ಕೆ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಕುಡಿಬೋದು. ಶುಗರ್ ಪೇಷಂಟ್ ಆಗಿದ್ದರೆ ಬೆಲ್ಲ ಸೇರಿಸೋದು ಬೇಡ. ಇವಾಗ ನೋಡಿ, ಸೂಪರ್ ಆಗಿರುವಂಥ ಒಂದು ಡ್ರಿಂಕ್ಸ್ ತಯಾರಾಯಿತು. ನಾನು ಮೊದಲೇ ಹೇಳಿದಾಗೆ ನೀವು ಈ ರೀತಿ ಮಾಲ್ಟ್ ಟೈಪ್ ಆದ್ರೂ ಮಾಡ್ಕೊಳ್ಬೋದು, ಇಲ್ಲ ಗಂಜಿ ಟೈಪ್ ಆದರೂ ಮಾಡ್ಕೊಳ್ಬೋದು. ಇದನ್ನು ನೀವು ಯಾವ ಟೈಮ್ ಆದರೂ ಕುಡಿಬೋದು. ಆದರೆ ನೀವು ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಕುಡಿಯೋದ್ರಿಂದ ನಿಮ್ಗೆ ಒಳ್ಳೆ ಎನರ್ಜಿ ಬರುತ್ತೆ. ಇಲ್ಲ ಸಂಜೆ ಟೀ ಟೈಮಲ್ಲಾದರೂ ಕುಡೀರಿ, ತುಂಬ ಒಳ್ಳೆ ಎನರ್ಜಿ ಬರುತ್ತೆ. ಇದನ್ನು ನೀವು ಡೈಲಿ ಕುಡಿದ್ರೆ ತುಂಬಾ ಒಳ್ಳೆಯದು, ಲೈಫ್ ಲಾಂಗ್ ಕುಡೀರಿ, ತುಂಬ ಒಳ್ಳೆಯದು. ಇವಾಗ ನೀವು ಒಂದು ಕ್ವಶನ್ ಕೇಳ್ತೀರಾ, ಇದಕ್ಕೆ ಡ್ರೈ ನಟ್ಸನ್ನು ಯೂಸ್ ಮಾಡ್ಬೋದಾ ಅಂತ ಹೇಳಿ. ಡ್ರೈ ನಟ್ಸನ್ನು ಯೂಸ್ ಮಾಡ್ಬೋದು, ಆದರೆ ನೀವು ಇಷ್ಟೇ ಪದಾರ್ಥಗಳನ್ನು ಹಾಕ್ಕೊಂಡ್ರೆ ಗ್ಯಾಸ್ ಆಗೋದಾಗಲಿ ಆ್ಯಸಿಡಿಟಿ ಆಗೋದಾಗಲಿ ಆಗೋದಿಲ್ಲ. ಅಂದರೆ ಜೀರ್ಣಶಕ್ತಿಗೆ ಇದು ತುಂಬಾ ಒಳ್ಳೆಯದು. ನೀವು ಎಕ್ಸ್ಟ್ರಾ ಅದನ್ನೆಲ್ಲ ಆ್ಯಡ್ ಮಾಡಿದ್ರೆ ಜೀರ್ಣಶಕ್ತಿ ಅಷ್ಟು ಈಸಿಯಾಗಿ ಆಗೋದಿಲ್ಲ. ಸ್ವಲ್ಪ ನಿಮಗೆ ಜೀರ್ಣಶಕ್ತಿ ತುಂಬ ಚೆನ್ನಾಗಿದೆ ಅಂದರೆ ಬೇಕಾದರೆ ಸೇರಿಸ್ಕೊಳ್ಬೋದು. ಬಟ್ ನಾ ಇಲ್ಲಿ ಹೇಳಿದ ಎಲ್ಲ ಪದಾರ್ಥಗಳು ನಮ್ಮ ಇಡೀ ದೇಹದ ಆರೋಗ್ಯವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ, ಹೆಲ್ದಿಯಾಗಿರಲಿಕ್ಕೆ ತುಂಬಾ ಒಳ್ಳೆಯದು.
ಇದುವರೆಗೂ ನಾನು ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಶ್ಯಕತೆ ಇರೋರಿಗೆ ವಿಡಿಯೋ ಶೇರ್ ಮಾಡಿ.